ಓಂ ಶ್ರೀ ರಾಘವೇಂದ್ರಾಯ ನಮಃ.
ವೀಕ್ಷಕರೆಲ್ಲರಿಗೂ ನಮ್ಮ Aster master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಮೀನರಾಶಿ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಪಡಿತಕ್ಕಂಥ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೀನರಾಶಿಗೆ ಅಧಿಪತಿ ಗುರುವಾದ ಗುರುವು ನಾಲ್ಕನೇ ಮನೆಯಲ್ಲಿ ಸ್ಥಿತರಾಗಿರ್ತಕ್ಕಂಥದ್ದು ಅತ್ಯುತ್ತಮವಾದ ಫಲಗಳನ್ನೇ ಕೊಡ್ತದೆ. ಆದರೆ ಮೀನರಾಶಿಗೆ ಸದ್ಯ 7.5 ನಡೀತಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕೊಡ್ತಕ್ಕಂಥದ್ದು, ಏನೋ ನಿಮ್ಮ ಶೈನಿಂಗಲ್ಲಿ, ಫಿಸಿಕಲ್ ಶೈನಿಂಗಲ್ಲಿ ಏನೋ ಸ್ವಲ್ಪ ಡಲ್, ಮಂಕು ಕವಿದಂಥ ಆ ಲಕ್ಷಣಗಳನ್ನು ನಾವು ಕಾಣಬಹುದಾಗಿದೆ. ಮೀನರಾಶಿಗೆ ರಾಶ್ಯಾಧಿಪತಿ ನಾಲ್ಕನೇ ಮನೆಯಲ್ಲಿರೋದು ಏನೋ ವಾಹನ ಖರೀದಿ, ನಿಮ್ಮ ನಿವೇಶನ ಖರೀದಿ, ತಾಯಿಯಿಂದ ಲಾಭ ಆಗ್ತಕ್ಕಂಥದ್ದು, ಒಂದು ಪದವಿ ಶಿಕ್ಷಣದವರಿಗೆ, ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ಮುನ್ನಡೆ ಆಗ್ತಕ್ಕಂಥದ್ದು ಎಲ್ಲವನ್ನು ಕಾಣ್ಬೋದಾಗಿದೆ. ಸುಖ ಸ್ಥಾನದಲ್ಲಿ ಏನೇನೂ ಸಮಸ್ಯೆ ಇರಲ್ಲ. ದೇವರು ನಿಮಗೆ ಸಕಲ ಸೌಭಾಗ್ಯ, ಅಷ್ಟೈಶ್ವರ್ಯಗಳು ಎಲ್ಲವನ್ನೂ ಕೊಟ್ಟಿದ್ದರೂ ಕೂಡ ಆರೋಗ್ಯದ ವಿಚಾರದಲ್ಲಿ ತುಂಬ ಎಚ್ಚರಿಕೆ ವಹಿಸಬೇಕಾಗ್ತದೆ ಮೀನರಾಶಿಯವರು. ಯಾವಾದಲ್ಲಿ ಸಮಸ್ಯೆನ ಕಾಣ್ತೀರಿ. ಇನ್ನು ಮೀನರಾಶಿಗೆ ಧನಾಧಿಪತಿ ಅಂತ ಕರೆಯೋ ಕುಜಗ್ರಹ ಬಂದು ಆರನೇ ಮನೆಯಲ್ಲಿದ್ದಾನೆ. ಈ ಕುಜಗ್ರಹ ಸ್ವಲ್ಪ ಕಾನೂನಿನಿಂದ ಎಡರು ತೊಡರನ್ನ ಕಾಣ್ತಕ್ಕಂಥದ್ದು, ಪೊಲೀಸ್ ಭಯ, ಸೈನ್ಯದ ಭಯ, ಇಂಥ ಲಕ್ಷಣಗಳು ಕಾಣ್ತವೆ. ಆರರಲ್ಲಿ ಕೇತು ಇರೋದ್ರಿಂದ ಕೂಡ ನಿಮಗೆ ಸ್ವಲ್ಪ ಏನು ಬೂದಿ ಮುಚ್ಚಿದ ಕೆಂಡದ ಥರ ಗುಪ್ತ ಶತ್ರುಗಳು, ಹಿತಶತ್ರುಗಳು ಅಂತ ಏನು ಕಾಣ್ತೀವಿ, ಇವರಿಂದ ತೊಂದರೆ ಅನುಭವಿಸ್ತೀರಿ. ಯಾರ್ಯಾರು ಜೂಜು, ಲಾಟ್ರಿ, ಒಂದು ಮಾದಕ ವ್ಯಸನಿಗಳು, ಮಾದಕ ಪೇಯಗಳ, ಪಾನೀಯಗಳ ವ್ಯಸನಿಗಳಿದ್ದೀರಿ, ಅವರು ಸ್ವಲ್ಪ ಎಚ್ಚರದಿಂದ ಇರಿ. ಇಲ್ಲ ಸಮಸ್ಯೆನ ಇನ್ನಷ್ಟು ನೀವು ಆ ವ್ಯಸನದಲ್ಲಿ ತುಂಬ ಆಳಕ್ಕೆ ಹೋಗ್ತಕ್ಕಂಥ, ಅದರಲ್ಲಿ ಸಿಲುಕಿಕೊಳ್ತಕ್ಕಂಥ ಸಮಸ್ಯೆನ ಎದುರಿಸ್ಬೇಕಾಗ್ತೈತಿ. ಮೀನರಾಶಿಯ ವ್ಯಸನಿಗಳೆಲ್ಲ ಏನು ಜೂಜಾಡ್ತಕ್ಕಂಥವ್ರು, ಲಾಟ್ರಿ ಇವನ್ನೆಲ್ಲ ಮಾಡ್ತಾ, ಆನ್ಲೈನ್ ಗೇಮ್, ರಮ್ಮಿ ಇಂಥವನ್ನೆಲ್ಲ ಆಡ್ತಕ್ಕಂಥವ್ರು ಎಚ್ಚರವಾಗಿರಿ. ಇಲ್ಲ ಅಂದರೆ ಖಂಡಿತ ಸಮಸ್ಯೆಯಲ್ಲಿ ಸಿಗಾಕ್ಯಂತೀರಿ, ಸಾಲದ ಸುಳಿಯಲ್ಲಿ ಸಿಗಾಕೊಂಡು ತುಂಬಾ ಕಷ್ಟ ಅನುಭವಿಸ್ತೀರಿ. ಎಚ್ಚರದಿಂದ ಇರಿ. ಇನ್ನು ಮೂರನೇ ಮನೆಯಲ್ಲಿ ವಿಕ್ರಮ ಸ್ಥಾನದಲ್ಲಿ ಶುಕ್ರ ಇದ್ದಾನೆ. ಆದರೂ ಕೂಡ ಎರಡನೇ ಮನೆ ಅಧಿಪತಿ ಅಲ್ಲಿ ಹೋಗಿದ್ದರು ಸಾಲ ಏನು ಸಾಲ ಮಾಡಿ ಆದರೂ ತುಪ್ಪ ತಿನ್ನೋ ಅನ್ನೋ ರೀತಿ ಶುಕ್ರ ನಿಮಗೆ ಎಲ್ಲಾದರೂ ನಿಮಗೆ ಸಾಲನ ತಂದು ಒದಗಿಸೋ ಅಂಥ ಸ್ಥಳದಲ್ಲಿದ್ದಾನೆ. Be careful. ಹಣಕಾಸಿನ ವಿಚಾರದಲ್ಲಿ ಸಾಲ ಕೊಡೋದಿರಲಿ, ಸಾಲ ತಗೊಳೋದಿರಲಿ, ಎಚ್ಚರವಾಗಿರಿ. ಇನ್ನು ಪಂಚಮದಲ್ಲಿ ಸೂರ್ಯ ಇರೋದ್ರಿಂದ ಏನೇನು ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸರ್ಕಾರದಿಂದ ಏನು ಒಂದು ಹಾಸ್ಟೆಲ್ ಸೀಟ್ ಸಿಕ್ಕಂಥದ್ದು, ಒಂದು ಸ್ಕಾಲರ್ಶಿಪ್ ಸಿಕ್ಕಂಥದ್ದು, ಒಂದು ಸರ್ಕಾರಿ ಪ್ರಾಯೋಜಕತ್ವದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು, ಈಗ ಸರ್ಕಾರಿ ಉದ್ಯೋಗದಲ್ಲಿದ್ದರೂ ಒಂದು ಹೈಯರ್ ಎಜುಕೇಷನ್ ಒಂದು PhD ಮಾಡ್ಕೊಂಡು ಒಂದು ಡಾಕ್ಟ್ರೇಟ್ ತಗೋಬೇಕು ಅಂತ ಆಸೆ ಇರ್ತೈತಿ. ಅಂಥವರಿಗೆಲ್ಲ ಸರ್ಕಾರದಿಂದ ಈ ಸಮಯದಲ್ಲಿ ಒಂದು ಪರ್ಮಿಷನ್ ಸಿಕ್ಕಂಥದ್ದು, ಜೊತೆಗೆ ಸಕಲ ಸೌಲಭ್ಯಗಳನ್ನೂ ಕೂಡ ನಿಮಗೆ ಒದಗಿಸಿಕೊಡುವಲ್ಲಿ ಸರ್ಕಾರ ಮುಂದಾಗ್ತದೆ ಅಂತಲೇ ಹೇಳ್ಬೋದು. ಖಂಡಿತ ವಿದ್ಯಾಭ್ಯಾಸದಲ್ಲಿ ನಿಮಗೆ ಸರ್ಕಾರದಿಂದ ಸಕಲ ಸೌಲಭ್ಯ ಖಂಡಿತ ಸಿಗ್ತದೆ. ಹೈಯರ್ ಎಜುಕೇಷನ್ಗೆ ಎಲ್ಪ್ ಆಗ್ತದೆ. ಮೀನರಾಶಿಯವರೆಲ್ಲ ಏನು ಸರ್ಕಾರಿ ಪ್ರಾಯೋಜಕತ್ವದ ಹಣದಿಂದ ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅಂತಿದ್ದೀರಿ, ಅವರೆಲ್ಲರಿಗೂ ಜೈ ಆಂಜನೇಯ. ಖಂಡಿತ ನೀವೆಲ್ಲ ನಿಮ್ಮ ಆ ಎಲ್ಲ ಆಶಾಕಾಂಕ್ಷೆಗಳು ಈಡೇರ್ತವೆ. ಇನ್ನು ಸಪ್ತಮಾಧಿಪತಿ ಬಂದು ಪಂಚಮದಲ್ಲಿ ಸೂರ್ಯನೊಟ್ಟಿಗಿದ್ದಾರೆ. ಇದು ಕೂಡ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಎಡರು ತೊಡರುಗಳು ತಂದು ಕೊಡ್ತಿದೆ, ಎಚ್ಚರವಾಗಿರಿ. ಇನ್ನು ಗುರು ಚತುರ್ಥ ಸ್ಥಾನದಲ್ಲಿದ್ದು ಮೀನರಾಶಿಯ ಭಾಗ್ಯವನ್ನು ವೀಕ್ಷಿಸ್ತಾನೆ. ಇದರಿಂದ ಇನ್ನೂ ಕೂಡ ನಿಮಗೆ ಡಬ್ಬಲ್ ಪ್ರಾಮಿಸ್ ಆಯಿತು. ಏನು ಹೈಯರ್ ಎಜುಕೇಷನ್ನು, ವಿದೇಶಿ ಪ್ರವಾಸ ಮಾಡ್ತಕ್ಕಂಥವ್ರು, ವಿದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೂ ಕೂಡ ಇದು ಅತ್ಯುತ್ತಮ. ತಂದೆಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳು, ಹಿರಿಯರಿಂದ ಬರ್ತಕ್ಕಂಥ ಯಾವ್ದಾದ್ರು ಲಾಭಗಳು, ಇವೇನೇ ಇದ್ದರೂ ಕೂಡ ಹಿರಿಯರ ಆಸ್ತಿಯಿಂದ ಬರ್ತಕ್ಕಂಥ ಲಾಭಗಳಿದ್ದರೂ ಕೂಡ ನಿಮಗೆ ಅನುಕೂಲ ಆಗ್ತದೆ. ಇನ್ನು ಭಾಗ್ಯಸ್ಥಾನದಲ್ಲಿ ದೊರಿಬೇಕಾದಂಥ ಕೋರ್ಟು ಕಚೇರಿ ವಿಷಯಗಳಲ್ಲೂ ಕೂಡ ನೀವು ಉತ್ತಮವಾದ ಫಲವನ್ನು ಪಡಿತೀರಿ ಈ ತಿಂಗಳ ಜುಲೈ ತಿಂಗಳ 28ರ ನಂತರ. ಇನ್ನು ಮೀನರಾಶಿಗೆ ದಶಮಾಧಿಪತಿಯಾಗಿ ಗುರು 4ರಲ್ಲಿದ್ದು ನೇರ ದೃಷ್ಟಿಯಿಂದ ನೋಡ್ತಿರ್ತಕ್ಕಂಥದ್ದು ಕೂಡ ಕೆಲಸ ಕಾರ್ಯ, ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಬಡ್ತಿ ಸಿಗ್ತಕ್ಕಂಥದ್ದು, ಇಂಕ್ರಿಮೆಂಟ್ ಆಗ್ತಕ್ಕಂಥದ್ದು, ಉದ್ಯೋಗ ಇಲ್ದರಿಗೆ ಉದ್ಯೋಗ ಸಿಗ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಒಟ್ಟಾರೆ ಮೀನರಾಶಿಗೆ ಬಹುತೇಕ ಉತ್ತಮ ಫಲವನ್ನು ಈ ಜುಲೈ ತಿಂಗಳಲ್ಲಿ ಕಾಣ್ಬೋದಾಗಿದೆ. ಮೀನರಾಶಿಯವರು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ವಿಘ್ನೇಶ್ವರನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಉತ್ತಮ. ಹಾಗೆ ಪ್ರತಿ ಶನಿವಾರ ಆಂಜನೇಯನ್ನು ಕೂಡ ಆರಾಧನೆ ಮಾಡ್ತಕ್ಕಂಥದ್ದು ನಿಮಗೆ ಉತ್ತಮ ಫಲಗಳನ್ನು ತಂದುಕೊಡ್ತದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನೇ ವೀಕ್ಷಿಸಿ. ನಮಸ್ಕಾರ.